ಇವಾಗ ಶ್ರೀ ಶಬ್ರ ರುದ್ರಮುನಿ ಶಿವಾಚಾರ್ಯರು, ಶ್ರೀ ಮಡಿವಾಳೇಶ್ವರ ಮಠ, ಕಡಕೋಳ್, ತಾಲೂಕು ಯಡ್ರಾಮಿ ಪೂಜ್ಯರು ಈ ಮಾನವ ಧರ್ಮ ಚಿಂತನ ಸಭೆ ಕುರಿತು ತಮ್ಮ ಅನಿಸಿಕೆಗಳನ್ನು ವೇದಿಕೆ ಮೇಲೆ ಆಡಬೇಕು ಅಂತ ಅವರು ಕಳ್ಕೊಂಡು ಕೇಳ್ಕೊಳ್ಳೋದು.
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಮಾನವ ಧರ್ಮಕ್ಕಾಗಿ ನಿರ್ಮಾಣವಾಗಿರ್ತಕ್ಕಂಥ ಮಳಖೇಡದ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ನಿರ್ತಕ್ಕಂಥ ಧಾರ್ಮಿಕ ಸಮಾರಂಭದ ಸಬ್ಕ ಏಕ್ ಮಾಲಿಕ್ ಹೈ ಅಂತ ಸೃಷ್ಟಿಕರ್ತನಾಗಿರ್ತಕ್ಕಂಥ ಪರಮಾತ್ಮ ಒಬ್ಬನೇ ಅದಾನ. ನನಗ ಶಿವಾಗಿ ತೋರ್ಯಾನ, ನಿಮ್ಗೆ ಅಲ್ಲಾಗಿ ತೋರ್ಯಾನ. ಒಂದು ಭಾಗಕ್ಕ ಪೈಗಂಬರಾಗ್ಯಾನ, ಸಿಖ್ ಧರ್ಮಕ್ಕ ಸಿಖ್ ಗುರುವಾಗ್ಯಾನ, ಜೈನ ಧರ್ಮಕ್ಕ ಮಹಾವೀರ ಆಗ್ಯಾನ. ಪ್ರತಿಯೊಂದು ಮಾನವ ಕುಲಕ್ಕೆ 10 ರೂಪಗಳನ್ನು ತಾಳಿ ಒಂದು ರೂಪವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮನ ಇದು ಸಂಕೇತ. ಕಡಕೋಳ ಮಡಿವಾಳಪ್ಪ ಅಂತಾನೆ ನೋಡ್ರಿ, ಎಷ್ಟು ಅನ್ಯೋನ್ಯವಾದಂತ ಸಂಬಂಧ ಇರ್ತದ. ಅಲೈ ಆಡಿದನೋ ನಾ ಗೌಸೈ ಆಡಿದನೋ ಮೊಹರಮಕ್ಕಂತ ಮಡಿವಾಳಪ್ಪ ಪದ ಆಡ್ತಾನೆ. 17ನೇ ಶತಮಾನದೊಳಗೆ ಭಾವೈಕ್ಯತೆ ಮೂಡಿಸಿರ್ತಕ್ಕಂಥ ಕಡಕೋಳ ಮಡಿವಾಳಪ್ಪ ಶಿಶುನಾಳ ಶರೀಫನಿಗಿಂತಲೂ 50 ವರ್ಷ ಆ ಭಾಗದೊಳಗೆ ಕಲ್ಯಾಣ ಕರ್ನಾಟಕದೊಳಗೆ ದೊಡ್ಡ ದಾರ್ಶನಿಕ. ಚನ್ನೂರು ಜಲಾಲ್ ಸಾಹೇಬರಿಗೆ ಮಡಿವಾಳಪ್ಪಗೆ ಅನುಭವದ ಘರ್ಷಣೆ ನಡೀತದೆ. ಕಡಕೋಳ ಮಡಿವಾಳಪ್ಪನ ನೋಡ್ಬೇಕು ಅಂತ ಚನ್ನೂರು ಜಲಾಲ್ ಸಾಹೇಬರು ಕಡಕೋಳ ಮಡಿವಾಳಪ್ಪ ಎಂತ ವ್ಯಕ್ತಿ ಅದನ, ಏನದನ ಅನ್ನೋದು ತಿಳ್ಕೊಂಡು ಬಂದ್ರು. ಕಡಕೋಳ ಮಡಿವಾಳಪ್ಪನ ದರ್ಶನ ಭೇಟಿ ಆಯ್ತು, ಇಬ್ಬರಿಗೆ ಅನ್ಯೋನ್ಯವಾದಂತ ಭೇಟಿ ಆಯ್ತು. ಮಡಿವಾಳಪ್ಪನವರು ಹೃದಯದ ಮೇಲೆ ಲಿಂಗವನ್ನು ಧರಿಸಿದ್ರು, ರುದ್ರಾಕ್ಷಿಯನ್ನು ಹಾಕಿದ್ರು. ಚನ್ನೂರ್ ಜಲಾಲ್ ಸಾಹೇಬರು ಇವ್ರ ಬಳಿ ಏನ್ ವ್ಯಕ್ತಿತ್ವದ ಅಂತ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಮಡಿವಾಳಪ್ಪನವರೇ, ನೀವು ಲೋಕನಾಯಕರು, ತಿಳಿದವರು, ಜ್ಞಾನಿಗಳಂತೀರಿ, ಇದು ಕಲ್ಲು ಲಿಂಗ ಯಾಕೆ ಹಚ್ಕೊಂಡಿದಿ ಅಂತ ಕೇಳ್ದ. ಮಡಿವಾಳಪ್ಪನವರಂದ್ರು, ಬಹಳ ಚಂದ ಇರ್ತಾವ ಜಗಳಾಡೋ ವಿಚಾರಗಳೆಲ್ಲ ಮಾತ್ಬಾರ್ದು. ಫಕೀರನಾಗಬೇಕಾದ್ರೆ ಮನ ಧಿಕಾರ ಮಾಡಿಕೊಂಡಿರ್ಬೇಕು, ನಕಾರ ಮಕಾರ ಯಕಾರ ಓಂಕಾರ ತಿಳಿದಿರ್ಬೇಕು, ಸುಮತೆ ಎಂಬ ಗದ್ದ ಬಿಟ್ಟಿರ್ಬೇಕು, ಸಾಕು ಬೇಕು ಎಂಬ ಕೋಲನ್ನು ಹಿಡಿದಿರ್ಬೇಕು ಅನ್ನುವಂತಹ ವಾದ ವಿವಾದಗಳನ್ನ ವಿಚಾರಿಸಿ ಅನುಭವವನ್ನ ತಂದುಕೊಟ್ಟಿರ್ತಕ್ಕಂಥ ಭಾವೈಕ್ಯತೆ ಸಂಬಂಧ ನಮ್ಮ ನಾಡಿನೊಳಗ. ಇಲ್ಲಿ ಎಲ್ಲರೂ ಭಗವಂತ ಎಲ್ಲರಿಗಾಗಿ ಸೃಷ್ಟಿ ಮಾಡಿದ್ದು. ಇಲ್ಲಿ ಯಾವ ಜಾತಿ ಭೇದ ಭಾವ ಇಲ್ಲ. ಸೃಷ್ಟಿಕರ್ತನಾಗಿರ್ತಕ್ಕಂಥ ಎಲ್ಲರಿಗೆ ಭೂಮಿ ಕೊಟ್ಟಾನ, ನೀರು ಕೊಟ್ಟಾನ, ಗಾಳಿ ಕೊಟ್ಟಾನ, ಸಂಪತ್ತು ಕೊಟ್ಟಾನ, ಹೂ ಕೊಟ್ಟಾನ, ಹಣ್ಣು ಕೊಟ್ಟಾನ. ಎಲ್ಲರೂ ತಮ್ಮ ತಮ್ಮ ಅನುಸಾರವಾಗಿ ತಮ್ಮ ತಮ್ಮ ಧರ್ಮನಿಷ್ಠೆಯನ್ನು ಪಾಲಿಸಿಕೊಂಡು ಹೋಗುವಂತಹ ಭಾಗ್ಯವನ್ನು ಕೊಟ್ಟಾನ ದೇವರು. ಯಾಕೆ ಜಗಳಾಡೋದು? ಇಲ್ಲಿ ಜಗಳಾಡುವಂತ ಪ್ರಶ್ನೆ ಏನದ? ಎಲ್ಲರೂ ಭಗವಂತ ನಮಗಾಗಿ ಕೊಟ್ಟಾನ, ನಾವೆಲ್ಲರೂ ಅನ್ಯೋನ್ಯವಾಗಿ ಬಾಂಧತ್ವದಿಂದ ಒಂದು ಪ್ರೀತಿಯಿಂದ ಬಾಳುವುದೇ ಮಾನವ ಧರ್ಮ. ಈ ಹ್ಯಾಂಗ ಪ್ರಾಣಿಗಳು ಕಾಡಿನೊಳಗ ಒಂದೊಂದು ಹಿಂಡನ್ನು ಕಟ್ಕೊಂಡು ಹುಲಿ ಹಿಂಡ ಹುಲಿ ಹುಲಿ ರೂಪದೊಳಗೆ ಬಾಳ್ತವೆ, ಚಿಗರಿ ಚಿಗರಿ ಹೆಂಗ್ ಬಾಳ್ತವೆ, ಆ ಆಕಳುಗಳು ಗೋವುಗಳು ತಮ್ಮ ಹಿಂಡನ್ನು ಕಟ್ಕೊಂಡು ಬಾಳ್ತವೆ. ಕಾಡಿನೊಳಗೆ ನೋಡ್ತೀರಿ ನೀವೆಲ್ಲ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಬಂಧಗಳನ್ನು ಇಟ್ಕೊಂಡು ಹೆಂಗ್ ಬಾಳ್ತವೆ, ನಮ್ಮ ನಮ್ಮ ಧರ್ಮದ ಸಂಬಂಧಗಳನ್ನು ಇಟ್ಕೊಂಡು ಒಂದೇ ದೇವರಪ್ಪ ಸೃಷ್ಟಿಕರ್ತ ಅಂತ ಭಾವಿಸ್ಕೊಂಡು ಹೋದಿದ್ದೆ ಆದ್ರೆ ನಮಗೆ ಯಾವ ಭೇದ ಭಾವನೂ ಬರಂಗಿಲ್ಲ. ಮೊದಲಿನ ಬಾಬಾ ಮಾಡಿದ್ರು, ಬಾಬಾ ಅವರು ನನಗ ಕಲಿಕೇರಿಯಿಂದ ಈ ಕಡೆ ಮಳಿಕೇಡಕ್ಕೆ ಬರಾಕ್ ಭೇಟಿ ಆದ್ರು ಒಂದ್ಸಲ. ನನಗೆ ಪರಿಚಯನೇ ಇರ್ಲಿಲ್ಲ ಅವ್ರು ನನಗ. ಅಲ್ಲಿ ಕಲಿಕೇರಿ ಭಕ್ತರು ಅವ್ರ ಗಾಡಿ ಒಳಗಿದ್ರು. ನನಗ ನೋಡ್ದೆ, ಗಾಡಿ ತರಬಿದ್ರು, ನಾನು ತರಬಿದೆ. ಅವರು ಕೂಡ ನಮಸ್ಕಾರ ಅಂದ್ರು, ನಾವು ನಮಸ್ಕಾರ ಅಂದಿವಿ. ಕಲಿಕೇರಿ ಹೇಳಿದ್ರು, ಕಡಕೋಳ ಮಡಿವಾಳಪ್ಪನವ್ರು ಮಾಡೋದು ಪೂಜ್ಯರಿ ಅವರು ಅಂತ ಚಂದ ಮಾತಾಡಿದ್ರು. ಯಪ್ಪ ನೀವು ನಮ್ಮ ಮಠಕ್ಕೆ ಬರಬೇಕು, ನಮ್ಮ ದರ್ಗಾ ನಮ್ಮ ಕ್ಷೇತ್ರಕ್ಕೆ ಬರಬೇಕು ಅಂದಾಗ ನಾನು ಒಪ್ಕೊಂಡು ಅವಾಗೇ ಅವರ ಬಾಂಧತ್ವ ಬೆಳೆಸಿ ಅವರಿದ್ದಾಗ 3-4 ಸಲ ನಾ ಈ ಕಾರ್ಯಕ್ರಮ ಬಂದೀನಿ. ನಮ್ಮ ಮುಸ್ತಫಾ ಖಾದ್ರಿ ಸಾಹೇಬರು ಬಹಳ ಇನ್ನು 3-4 4-5 ವರ್ಷ 2 ಸಲ ದಿನ ಕೊಟ್ಟರು ನನಗ. ಯಾವುದೋ ಕಾರಣದಿಂದ ಬರಕ್ಕಾಗಿಲ್ಲ. ಆದ್ರೂ ಕೂಡ ಮತ್ತೆ ನೆನಪಿಟ್ಟು ನನಗೆ ಕರೆದ್ರು, ಫೋನ್ ಮಾಡಿದ್ರು, ಇಲ್ರಪ್ಪ ಬರ್ತೀನಿ ಅಂತ. ಸ್ವಲ್ಪ ನಾನು ಬರ್ಲಕ್ಕೆ ಅಲ್ಲಿಂದ ಬರ್ಲಕ್ಕೆ ತಡ ಆಯ್ತು, ಮಳಿ ಹತ್ತು ಹಾದಿ ಒಳಗ ಒಂದು 20-25 ಕಿಲೋಮೀಟರ್ ಮಳಿ ಒಳಗೆ ಬಂದೀನಿ ನಾನು. ಆದ್ರೂ ಕೂಡ ನಾನು ಕಾರ್ಯಕ್ರಮ ಇದು ಏನದ ಅಂತ ಕೇಳಿದ್ರೆ ಕಡಕೋಳ ಮಡಿವಾಳಪ್ಪನ ಜಾತ್ರೆ ಇದ್ದಂಗಿಲ್ಲ, ಬೆಳಗಿನ ಜಾತ್ರೆ ಇದು.
ಒಂದೊಂದು ಜಾತ್ರೆಗಳು ಮೂರು ಚಂದಿಲೇನೆ ಮುಗಿದು ಬಿಡ್ತಾವ. ಇದು ಮಹಾಶಿವರಾತ್ರಿ ಇದ್ದಂಗೆ. ಇದು ಬೆಳಗ್ಗೆನ ಜಾತ್ರೆ ಮಾಡೋದು, ದರ್ಶನ ಮಾಡೋದು, ಕಾಯಿ ಹೊಡೆಯೋದು, ಜಿಲೇಬಿ ತಿನ್ನೋದು, ಬಜ್ಜಿ ತಿನ್ನೋದು, ಯಾರೇ ಏನು ಮನ್ಸಿಗೆ ಬಂದು ತಿಂದು ಅಲ್ಲ ಇದ್ರಾಗ ಕೋಳಿ ಒಳಗೆ ಮಲ್ಕೊಂಡು ಆರಾಮ್ ಹೋಗಿ ಹೋದಿವಿ ಅಂದ್ರ ಒಂದ್ ವರ್ಷದ ರೀಚಾರ್ಜ್ ಆಗ್ತದ, ಒಂದ್ ವರ್ಷದ ಚಾರ್ಜ್ ಆಗ್ತದೆ. ಇಲ್ಲಿ ನಾವ್ ಏನಾದ್ರು ತಪ್ಪು ಮಾಡಿದ್ದೀವಿ ಅಂದ್ರ ಕ್ಷಮಿಸ್ತಾನ ನಮಗೆ, ನಾವ್ ಏನಾದರೂ ತಪ್ಪು ನಡೆದಿದ್ದೀವಿ ಅಂದ್ರ ಮನ್ನಿಸ್ತಾನ, ನಾವ್ ಏನಾದರೂ ನಮ್ಮ ಕಷ್ಟಗಳಿದ್ರ ಅವ ಭಾರ ಹೊತ್ಕೋತಾನಂತ ಭಾವಿಸ್ಕೊಂಡು ನೀವೆಲ್ಲರೂ ಇಲ್ಲಿ ಬಾಬಾ ಮಹಾರಾಜರ ದರ್ಗಕ್ಕೆ ಬಂದಿರಿ. ನಿಮ್ಮೆಲ್ಲರೂ ನಾವು ನೀವು ಎಲ್ಲರೂ ಬಾಳಿ ಬದುಕಿ ಹೋಗೋದದ. ಯಾರೇನು ಅಗ್ರಿಮೆಂಟ್ ಬಾಂಡ್ ಬರ್ಕೊಂಡ್ ಬಂದಿಲ್ಲ, ಯಾರು ಈ ಜಾತ್ರೆಗೆ ಹುಡ್ತೀವಿ ಅಂತೇಳಿ ನಾವೇನು ಲೆಟರ್ ತಗೊಂಡ್ ಬಂದಿಲ್ಲ, DC AC letter ತಂದಿಲ್ಲ. ಪರಮಾತ್ಮ ಎಲ್ಲರಿಗೂ ಇಲ್ಲಿ ಸೃಷ್ಟಿ ಮಾಡ್ಯಾನ. ಎಲ್ಲರೂ ಬಾಳಿ ಬದುಕಿ ಪ್ರೀತಿಯಿಂದ ಹೋಗೋದೇ ಮಾನವ ಧರ್ಮ ಅಂತ ಭಾವಿಸ್ಕೊಂಡು ಅವರು ಬಾಬಾ ಮಹಾರಾಜರು ಮೊದಲನೇವರು ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನುವಂಥ ಮಾನವ ಧರ್ಮ ಒಂದು ಇದು ವೇದಿಕೆಯನ್ನು ನಿರ್ಮಾಣ ಮಾಡಿ ಎಲ್ಲರನ್ನ ಕರೆಸಿ ಪ್ರೀತಿಯಿಂದ ಹಂಚ್ಕೊಂಡು ನಮ್ಮ ಮುಸ್ತಫಾ ಖಾದ್ರಿ ಸಾಹೇಬರು ಎಲ್ಲರನ್ನ ಇಲ್ಲಿ ಜಗದ್ಗುರುಗಳನ್ನು ಕರೆಸಿರ್ತಕ್ಕಂಥ ಇದು ಪುಣ್ಯಕ್ಷೇತ್ರ. ಇದು ಕಾಶಿ ಜಗದ್ಗುರು ಬಂದು ಹೋಗಿರ್ತಕ್ಕಂಥದ್ದು, ಎಲ್ಲ ಮಠಾಧೀಶರನ್ನು ಪ್ರೀತಿಯಿಂದ ಕರೆಯುವಂಥದ್ದು. ಇಂಥ ಭಾವೈಕ್ಯತೆ ಬಿಟ್ಟು ಮತ್ತೆ ಯಾವ ದೇವರು ಹುಡುಕಾಡೋದು, ಮತ್ತೆ ಅವರ ಬಳಿ ಹೋಗೋದು. ಇಂಥವ್ರ ಬಳಿ ಹೋದ್ರೆ ನಮ್ಮ ಭಾವನೆಗಳು ಸ್ವಚ್ಛ ಆಗ್ತವೆ, ನಮ್ಮ ಕಲ್ಮಶ ಸ್ವಚ್ಛ ಆಗ್ತದೆ. ಅಂತ ಪ್ರೀತಿಯಿಂದ ವಿಶ್ವಾಸದಿಂದ ಬಾಳಿ ಬದುಕೋದೇ ಮನುಷ್ಯನ ಧರ್ಮ ಅಂತ ಭಾವಿಸಿಕೊಂಡು ಎಲ್ಲರನ್ನ ಕರೆಸಿ ಗೌರವಿಸಿ ಪ್ರೀತಿಯಿಂದ ಮಾತುಗಳನ್ನು ಹಂಚಿಕೊಂಡು ಎಲ್ಲರಿಗೂ ಒಂದು ಅನುಭವದ ಮಾತುಗಳನ್ನು ಹಂಚಿಕೊಡ್ತಕ್ಕಂಥ ಈ ಭಾವನೆಯನ್ನ ಹೇಳ್ತಾ ಯಲಗೋಡು ಸ್ವಾಮಿಗಳು ಹೇಳಿದರು, ಕಡಕೋಳ ಸ್ವಾಮಿಗಳು ಕೇಳಬೇಕು ಸರ್ಕಾರ ಫಂಡ್ ತಗೊಳ್ಳೋದು ಅಂತ. ನಮ್ಮ ರೊಕ್ಕ ನಮಗ್ ಕೊಡ್ತಾರ, ಅವ್ರಿಗೆ ಪುಣ್ಯ ಕೊಟ್ರ ನಮ್ ಟ್ಯಾಕ್ಸ್ ರೊಕ್ಕನೇ ಅವ್ರು ವಸೂಲು ಮಾಡ್ಯಾರ, ಕೊಟ್ಟಾರ. ಅದೇ ದುಡ್ದು ನಾಟಕ ಕರೆದು ದುಡ್ಡು ಕೊಟ್ಟಾರ ಇಲ್ಲ. ವಿಧಾನಸೌಧ ನಮ್ದು, ಪಾರ್ಲಿಮೆಂಟ್ ನಮ್ದು, ರಾಜಕೀಯ ಆಳವರು ನಮ್ಮವರು, ನಮ್ಮ ಓಟ್ ಹಾಕೊಂಡು ಆಚೆ ಹೋಗಿ ಬಂದವರು ಕೂತವ್ರು. ಅವ್ರಿಗೆ ಯಾಕೆ ನಾವು ಮುಲಾಜಿ ಕೊಡಬೇಕದು? ಕೊಡೋ ಧರ್ಮದ. ಹಿಂದೆ ಮಹಾರಾಜರ ರಾಜ ಮಹಾರಾಜರೆಲ್ಲ ದರ್ಗಾಗಳಿಗೆ, ಮಠಗಳಿಗೆ, ಕ್ಷೇತ್ರಗಳಿಗೆ ಇನಾಮಿ ಕೊಟ್ಟಾರ, ಜಮೀನು ಕೊಟ್ಟಾರ, ಇನ್ನ ಇತಿಹಾಸ ಅದಾವ, ಕೊಟ್ಟಂತ ಇತಿಹಾಸಗಳದಾವ. ಅದೇ ರೀತಿಯಾಗಿ ಇಲ್ಲಿ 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 ದರ್ಗಾ ಕೊಟ್ರ ಸಾವಿರಾರು ಮಂದಿಗೆ, ಲಕ್ಷಾನುಗಟ್ಟಲೆ ಮಂದಿಗೆ ಉಪಕಾರ ಆಗ್ತದೆ. ಒಂದು ಮನೆತನ ಕೊಟ್ರ ಒಂದು ಕುಟುಂಬಕ್ಕೆ ಉಪಕಾರ ಆಗ್ತದೆ. ಇಂಥ ಕ್ಷೇತ್ರ ಮಠಗಳಿಗೆ ಕೊಟ್ರೆ ಲಕ್ಷ ಲಕ್ಷ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಕಾರಣದಿಂದ ಕೇಳಿದಿರಿ. ಆದ್ರೆ ಇವತ್ತಿನ ದಿನಮಾನಗಳಲ್ಲಿ ಬಹಳ ವ್ಯವಸ್ಥಿತವಾಗಿ ಬಹಳ ಹದಗೆಟ್ಟು ಹೋಗಿದೆ. ಆದ್ರೂ ಕೂಡ ನಾವು ಹದಗೆಟ್ಟದ್ದೇನೆ ಸುಧಾರಿಸ್ಕೊಂಡು ಉಣೋದು, ಸುಧಾರಿಸ್ಕೊಂಡು ಉಣೋದು. ಸಂಜೆ ಮುಂಜಾನೆ ಮಾಡಿದ್ದು ಫ್ರಿಜ್ನಾಗ ಹ್ಯಾಂಗ ಇಟ್ಟು ಉಣ್ತೀವಿ, ಮುಂಜಾನೆ ಉಣ್ತೀನಿ ಇಲ್ಲಿ ಫ್ರಿಜ್ನಾಗಿತ್ತು. ಅದನ್ನೇ ಹಸಿದ್ದನ್ನೇ ಸುಧಾರಣೆ ಮಾಡಿಕೊಂಡು ಮರುದಿನ ಚಲೋ ತಣ್ಣಗೆ ಮಾಡ್ಕೊಂಡು ಮೆತ್ತಗೆ ಮಾಡ್ಕೊಂಡು ಉಂಡಂಗ ಏನೇನ್ ನಡೀತದ ನಡೀತದ. ಕಡಕೋಳ ಮಡಿವಾಳಪ್ಪ ಅಂದಾನ, ಏನ್ ನಡೀತದೋ ಮುಂದೆ ಏನ್ ನಡೆದದೋ ಈ ಲೋಕ ಅಂತ ಹೇಳ್ಯಾನ ಮಡಿವಾಳಪ್ಪ. ಮುಂದೆ ನೋಡಕತ್ರಿ ನಿಮ್ಮ ಹಣೆ ಬರ ಹೆಂಗ ಆಗ್ತದಂತ ಹೇಳ್ಕೊಂಡು ಬಂದಂತ ಅನುಭವ ನಾವೆಲ್ಲ ಅನುಭವಿಸ್ಬೇಕಾಗ್ತದೆ. ಇದು ರೈತರದ್ದು ಏನ್ ಹಣೆ ಬರ ಆಗ್ತದೆ, ರಾಜಕೀಯರದ್ದು ಏನಾಗ್ತದೆ, ಮತ್ತೆ ಈ ಎಲ್ಲ ಪುಡಾರಿ ಪುಡಾರಿ ಮಂದಿ ಕೂಡಿ ಚಂಡಿ ಆಡ್ಯಾರು, ಗಪ್ಪ ಹೊಡಿಯ ಅಪ್ಪದೇವರು ಹೆಚ್ಚಿಗೆ ಆಗ್ಯಾರು. ಮಡಿವಾಳಪ್ಪ ಅಂದ ಪತ್ತೆ ಮಾಡೋ ಉತ್ತಮರು ಎಲ್ಲ ಯಾಕೆ ಹೋದ್ರು? ಸ್ವಲ್ಪ ಸ್ವಲ್ಪ ಮಂದಿ ಊರಾಗ ದೊಡ್ಡ ದೊಡ್ಡ ಅನುಭವ ಮಂದಿ ಹಿರಿಯರು ಕರ್ರ ಊರ ಅವ್ರ ಮಾತು ಕೇಳ್ತಿತ್ತು. ಪತ್ತೆ ಮಾಡೋ ಉತ್ತಮರೆಲ್ಲ ಯಾಕೆ ಹೋದ್ರು? ಒಳ್ಳೆ ಒಳ್ಳೆ ಮಾತುಗಳನ್ನು ಹೇಳೋರು ಎಕಡೆ ಹೋದ್ರು? ಗಪ್ಪ ಹೊಡಿಯ ಅಪ್ಪದೇವರು ಹೆಚ್ಚಿಗೆ ಆಗ್ಯಾರು. ಗೊತ್ತಿಲ್ಲದಂಗೆ ತಿಂದು ಬಾಯಿ ಒರೆಸ್ಕೊಂಡು ಹೋತಿನ ಗಡ್ಡಕ್ಕ ಮುಸುರಿ ಒರೆಸದಂಗ, ಹೋತನ ಗಡ್ಡಕ್ಕೆ ಮುಸುರಿ ಒರೆಸದಂಗ ಗಪ್ಪನೆ ಹೊಡೆದು ಕೋತಿ ಹ್ಯಾಂಗ್ ಕೂತಿರ್ತದ ಹ್ಯಾಂಗ್ ಕೂತಾರ. ಅವ್ರಿಗೆ ನಾವು ಜೇ ಅಂತೀವಿ. ದುಡ್ಡಿದ್ದವನೆಲ್ಲ ದೊಡ್ಡ ಜಾಗದೊಳಗೆ ಮೆರಿತಾನಂದ ಮಡಿವಾಳಪ್ಪ. ಸುಳ್ಳು ಹೇಳವನೆಲ್ಲ ಸತ್ಯವಂತನಾಗಿರ್ತಾನಂತ ಮಡಿವಾಳಪ್ಪ ಹೇಳ್ದ. ಈ ಕಾಲದೊಳಗ ಕೆಟ್ಟ ಸುಳ್ಳು ಹೇಳೋ ಅವ ಬಹಳ ದೊಡ್ಡ ಮನುಷ್ಯ ಆತಾನಂತ ಮಡಿವಾಳಪ್ಪ ಹೇಳ್ದ. ಕಾಲ ಬರ್ತದಂತವ ಬಂದದ ಈಗ ಅನಿವಾರ್ಯ ಅದ, ನಾವೆಲ್ಲ ಸುಧಾರಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಮಾತನ್ನ ಹೇಳಿ ನಮ್ಮ ಮುಸ್ತಫಾ ಖಾದ್ರಿ ಸಾಹೇಬರು ಎಲ್ಲರಿಗೂ ಕರೆಸಿ ಬಹಳ ಒಳ್ಳೆಯ ಉತ್ತಮವಾದಂಥ ಸಂದೇಶಗಳನ್ನು ಕೊಡ್ತಾರೆ. ಅವರ ಸಂದೇಶದೊಳಗೆ ನಾವು ಪಾಲಿಸ್ಕೊಂಡು ಹೋದ್ವಿ ಅಂದ್ರೆ ನಮಗೂ ಉಪಕಾರ, ನಿಮಗೂ ಉಪಕಾರ, ನಮಗ ಒಳ್ಳೇದಾಗ್ತದೆ, ನಿಮ್ಗ ಒಳ್ಳೇದಾಗ್ತದೆ ಅನ್ನುವಂಥ ಮಾತನ್ನ ಹೇಳಿ ನಾನು ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೇನೆ.
ಪೂಜ್ಯರಿಗೆ ಸಮಿತಿ ವತಿಯಿಂದ ಧನ್ಯವಾದಗಳು. ಇವಾಗ ಮೆಹರಾಜ್ ಪಟೇಲ್ ತಾವರಿಗೆರ ಪೂಜ್ಯರು.
ವರ್ಷ ಈಗ ಒಂದು 7-8 ವರ್ಷ ಆಯ್ತು ನಾನು.